ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀವಿ ನಾವು. ನಿಮ್ಮಂತ ಅನ್ಯಾಯಕ್ಕೆ ಮುಖ ತೊಳೆಯೋದಿಲ್ಲ ನಾವು. ಹೌದು, ಸಂಗೊಳ್ಳಿ ರಾಯಣ್ಣನ ವಂಶ ನಮ್ದು. ಕನಕದಾಸರು ಕಟ್ಟಿದ ನಾಡು ಇದು.
ನ್ಯಾಯಕ್ಕೋಸ್ಕರ ಹೋರಾಟ,
ನ್ಯಾಯಕ್ಕೋಸ್ಕರ ಹೋರಾಟ.
ರಾಜಕೀಯ
ಯಾವ ಯಾವ ಆಧಾರ ಸಿದ್ದರಾಮಯ್ಯನ ಮೇಲೆ ಮೂಡ ಹಗರಣ ತಂದಿದ್ದೀರಿ? ತೆಗಿರಿ ಆಚೆಗೆ. 14 ಸೈಟ್ ಅಂತೆ. ಸಿದ್ದರಾಮಯ್ಯ ಏನ್ ಸೈನ್ ಹಾಕಿ ಕೊಟ್ಟವ್ರ?
ಒತ್ತುವರಿ 4 ಎಕರೆ, ಇವತ್ತು 82 ಎಕರೆ
ಹಾ
88 ಎಕರೆ ಎಲ್ಲಿಂದ ಬಂತು?
ಏನು ಇದು ಹಾಸನದಾಗ ಕಾಯಿ ಕೊಬ್ಬರಿ ಮಾರು ಮಾಡಿದೀರಾ? ಇಲ್ಲಿ ಬಿಡದಿತ್ತವ 78 ಎಕರೆಯ ಎಲ್ಲಿಂದ ಬಂತು?
ಎಲ್ಲಿಂದ ಬಂತು? ಆಲೂಗೆಡ್ಡೆ ಬೆಳಿತೀನಿ ಅಂತ ಹೇಳಿ ಹೇಳಿದ್ರೆ
ಅಲ್ಲಿಗೆ.
ಇವ್ರುಗಳೇ ತೆಗಿಬೇಕು ಅವರು. ಯಾಕಂದ್ರೆ ಅವ್ರು ಬಹಳ ಒಳ್ಳೆ ವ್ಯಕ್ತಿ ಅವರು. ಎಲ್ಲ ಜಾತಿ ಕೋಮದವ್ರಿಗೂ ಅವ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅಂಥವ್ರನ್ನ ಇವರು ಈಜೆ ತಂದು ಎಳೀತಾ ಇದ್ದಾರೆ. ಇವರು ಮನುಷ್ಯನ್ರಿ, ರಾಕ್ಷಸರು ಇವರು. ಇವ್ರು ಮತ್ತು ಇವ್ರು ಮಾಡಿರೋಂಥ ಆಸ್ತಿಗಳು ಫಸ್ಟ್ ಈಚೆ ತೆಗೀರಿ, ಯಡಿಯೂರಪ್ಪನ ತೆಗೀರಿ, ಕುಮಾರಸ್ವಾಮಿ ತೆಗೀರಿ, ರೇವಣ್ಣನ ತೆಗೀರಿ. ಯಾರು ಯಡಿಯೂರಪ್ಪ, ಸಿದ್ದರಾಮಯ್ಯ ಎಲ್ಲರೂ ಮಾಡಿದ್ದಾರೆ, ತಗೊಂಬಂದು ತೋರಿಸ್ರಿ. ಯಾಕೆ ಬೇಕು ರಾಜ್ಯಪಾಲರಿಗೆ ಇದು? ಇದು ಗಾಂಡು ಕೆಲಸ ಮಾಡ್ತಾರನ್ರಿ, ಚೂ ಬಿಡ್ತಾರನ್ರಿ. ತಾಕತ್ತಿದ್ರೆ ರಾಜಕೀಯದಲ್ಲಿ ಮಾಡಿ, ಇಲ್ಲಾಂದ್ರೆ ಬಿಟ್ಟು ಮನೆಗೆ ಹೋಗಿ ಕೇಳ್ರಿ. ಇದೆಲ್ಲ ಯಾಕಿರ್ಬೇಕು? ಇದು ಗಾಂಡು ಸರ್ಕಾರ ಅಲ್ವನ್ರಿ? ಯಾಕ ಅವ್ರು ಮಾಡ್ತಾವ್ರೆ ಮಾಡ್ತಾವ್ರೆ, ಅವರು ಕಲ್ಲಾಗ್ತಾ ಇದಾರೇನ್ರಿ? ಇವ್ರಿಗೆ ಅಲ್ಲಿ ಮಾಡಕ್ ತಾಕತ್ತಿಲ್ವಾ? ಹೋಗ್ತಾವ್ರಿ ಮನೆಗೆ. ಏನ್ ಯಾರಪ್ಪ ಮನೆ ಆಸ್ತಿ?
ಈ ಯಾವುದೋ ಒಂದು ಹೆಣ್ಮಕ್ಳು ರೀ, ನಾವು ನಮ್ಮ ಸಮಾಜದ ಹೆಣ್ಮಕ್ಳಿಗೆ ಹುಟ್ಟಿದ ಮನೆಯಿಂದ ಬಳುವಳಿ ಕೊಡೋದು ಸಹಜ. ಆ ಬಳುವಳಿಯಾಗಿ ನೀಡಿದಂಥ ಒಂದು ಆಸ್ತಿಗಾಗಿ ಇಂಥ ಒಂದು ದೊಡ್ಡ ನಿರ್ಣಯ ತಗೊಳ್ಳೋದ್ರಲ್ಲಿ ತಪ್ಪು ಇದು. ಅದರಲ್ಲಿ ರಾಜ್ಯಪಾಲರು ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ಲಾಯಕಾದಂಥ ರಾಜ್ಯಪಾಲರಲ್ಲ, ಖಂಡಿತವಾಗಿ ನಾವು ಅವ್ರ ವಿರುದ್ಧವಾಗಿ ಖಂಡಿಸ್ತೀವಿ. ಗೋ ಬ್ಯಾಕ್ ಅನ್ನೋದು ನಮ್ಮ ಒಂದು ಸಿದ್ಧಾಂತವಾಗಿ ಉಳಿತದೆ. ನಮ್ಮ ಸಮಾಜದ ಹೆಣ್ಮಗಳಿಗೆ ನೀಡಿದಂಥ ಉಡುಗೊರೆ ಪರವಾಗಿ ಅವ್ರು ಇಟ್ಕೊಂಡು ನಮ್ಮ ಹೆಣ್ಮಗಳಿಗೆ ಅಗೌರವ ತೋರೋ ರೀತಿಯಲ್ಲಿ ಅವರು ಪ್ರಾಸಿಕ್ಯೂಷನ್ ಕೊಡೋದಕ್ಕೆ ಅವ್ರಿಗೆ ಯಾವೇ ಅಧಿಕಾರ ಇಲ್ಲ. ಆದ್ರಿಂದ ನಾವು ಇವತ್ತು ಅವ್ರಿಗೆ ಧಿಕ್ಕಾರ ಮಾಡಬೇಕಾಗುತ್ತೆ. ಅವರು ನಮ್ಮ ರಾಜ್ಯದಲ್ಲಿ ಇರುವ ತಕ್ಕಂಥ ರಾಜ್ಯಪಾಲರಲ್ಲ ಅಂತ ನಾನು ದಿಟ್ಟವಾಗಿ ಹೇಳ್ತೀನಿ.
ಕೇಂದ್ರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಿರ್ತಕ್ಕಂಥದ್ದು ರಾಜ್ಯಪಾಲರು. BJP ಇರ್ಬೋದು, JDS ಇರ್ಬೋದು, ಆ ನಾಯಕರುಗಳ ಮೇಲೆ ಎಷ್ಟು ಅಪಾದನೆಗಳಿದೆ, ಎಷ್ಟು ಕೇಸ್ಗಳಿದೆ, ಅವ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಕೊಡಲಿಲ್ಲ? ಸಿದ್ದರಾಮಯ್ಯನವ್ರನ್ನ ಯಾಕೆ ಮಾಡಿದ್ರು ಅಂತಂದರೆ ಈ ಅಹಿಂದ ವರ್ಗದ ಮೇಲೆ ಇರ್ತಕ್ಕಂಥ ಪ್ರೀತಿ. ಇವತ್ತೇನು ಸಿದ್ದರಾಮಯ್ಯನವರು ಅಹಿಂದ ವರ್ಗಕ್ಕಾಗಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಅವ್ರು ಕೆಲಸ ಮಾಡ್ತಿರ್ತಕ್ಕದ್ದನ್ನು ನೋಡಿ ಸಹಿಸಕ್ಕಾಗದೆ ಈ ಕೆಲಸ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೆ ನಮ್ಮ ಅಹಿಂದ ಒಕ್ಕೂಟಗಳಿರ್ಬೋದು, ರಾಜ್ಯ ಕುರುಬರ ಸಂಘ ಇರ್ಬೋದು, ಶೋಷಿತ ಸಮಾಜದ ಒಕ್ಕೂಟ ಇರ್ಬೋದು, ಮಹಾ ಒಕ್ಕೂಟ ಇರ್ಬೋದು, ತೀವ್ರವಾಗಿ ಇದನ್ನು ಖಂಡಿಸ್ತೇವೆ. ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಇದನ್ನು ವಾಪಸ್ ತಗೋಬೇಕು, ಇಲ್ಲ ಅಂತಂದರೆ ಮತ್ತೆ ಇನ್ನು ಈ ರಾಜ್ಯಾದ್ಯಂತ, ಈ ನಾಡಿನಾದ್ಯಂತ ಉಗ್ರವಾದ ಹೋರಾಟ, ಉಗ್ರವಾದ ಪ್ರತಿಭಟನೆ ನಡೀತದೆ ಅಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಕುರುಬರ ಸಂಘ ಇರ್ಬೋದು, ಎಲ್ಲ ಒಕ್ಕೂಟಗಳು, ಎಲ್ಲ ಹಿಂದುಳಿದ ವರ್ಗಗಳು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅಲೆಮಾರಿಗಳು, ಆದಿವಾಸಿಗಳು ಅವರ ಏಳಿಗೆಗಾಗಿ ದುಡಿತಿರ್ತಕ್ಕಂಥ ಒಬ್ಬ ಏಕೈಕ ಮುಖ್ಯಮಂತ್ರಿನ ಈ ರೀತಿ ತೇಜೋವಧೆ ಮಾಡ್ತಕ್ಕಂಥದ್ದು ಪಿತೂರಿ, ಕೇಂದ್ರ ಸರ್ಕಾರದ ಪಿತೂರಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಕುರುಬರ ಸಂಘದ ಖಜಾಂಚಿ ಕೃಷ್ಣಮೂರ್ತಿ ಅಂತೇಳಿ.
ರಾಜ್ಯಪಾಲಿಕೆ, ರಾಜ್ಯಪಾಲಿಕೆ, ರಾಜ್ಯದ ಘನತೆಯನ್ನು ಹಾಳು ಮಾಡಿದ ರಾಜ್ಯಪಾಲಿಕೆ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ
ರಾಜ್ಯದ ಘನತೆಯನ್ನು ಹಾಳು ಮಾಡಿದ ಘನತೆ ರಾಜ್ಯಪಾಲಕ್ಕೆ, ರಾಜ್ಯದ ಘನತೆಯನ್ನು ನುಂಗಿದ ರಾಜ್ಯಪಾಲಕ್ಕೆ, ರಾಜ್ಯದ ಘನತೆ ಹಾಳು ಮಾಡಿದ ರಾಜ್ಯಪಾಲಕ್ಕೆ.
ಅವ್ರೇನ್ ಸಹಿ ಮಾಡ್ಯಾರ ಎದ್ರ ಮ್ಯಾಗ್ರೆ? ಏನ್ ಅರ್ಜಿ ಕೊಟ್ಟಾರ? ಏನ್ ಮೌಖಿಕ ಸಂದೇಶ ಕೊಟ್ಟಾರ? ಏನದ ಅವ್ರ ಮ್ಯಾಗ? ಅವ್ರ ಮ್ಯಾಗ ಏನದ ರೀ? ಸುಮ್ನೆ ಹಳೆ ಇದು ಆಟ ನಡೆಯಲ್ಲ. ಅಮಿತ್ ಶಾ ಅವರೇ, ಮೋದಿ ಅವರೇ, ಕುಮಾರಸ್ವಾಮಿ ದಿನ ಹೋಗಿ ಅಮಿತ್ ಶಾ ಬಲ್ಲಕಿ ಮಾತಾಡ್ತಕ್ಕಂಥದ್ದು ಎಲ್ಲ ಗೊತ್ತಿದೆ ಇಡೀ ರಾಜ್ಯದ ಜನರಿಗೆ. ಆ ಕಾರಣಕ್ಕಾಗಿ ನೀವು ಇವತ್ತಿನ ದಿವಸ ನೀವು ಅದು ಸರಿ ಮಾಡ್ಕೊಳ್ಳಿಲ್ಲ.
ಜನನಾಯಕನಾದ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿದ್ದಾರೆ. ಜನಗಳು ಆಯ್ಕೆ ಮಾಡಿರೋ ಒಬ್ಬ ನಾಯಕನ್ನ ಈ ರೀತಿ ತೇಜೋವಧೆ ಮಾಡಿ ಈ ಕೇಂದ್ರ ಸರ್ಕಾರ, ಬಿಜೆಪಿ ಪಕ್ಷ ಮತ್ತು ಈ RSS ಅನ್ನ ಒಂದು ಕೆಟ್ಟ ಒಂದು ಸಂಸ್ಕೃತಿ ಏನು ಈ ದೇಶದಲ್ಲಿ ಬೆಳೆದಿದೆ, ಇವ್ರುಗಳ ಮುಖಾಂತರ ನಮ್ಮ ಕರ್ನಾಟಕ ಸರ್ಕಾರನ ಬೀಳಿಸೋ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕಾನೂನಾತ್ಮಕವಾಗಿ ಇಲ್ಲ, ಇದು ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿದೆ. ಈ ರೀತಿ ಇವರು ಪ್ರತಿಯೊಂದು ಬಿಜೆಪಿ ಏತರ ಸರ್ಕಾರಗಳು ಎಲ್ಲೆಲ್ಲಿ ಆಡಳಿತದಲ್ಲಿ ಇದೆಯೋ ದೇಶಾದ್ಯಂತ ಬೇರೆ ರಾಜ್ಯಗಳಲ್ಲೆಲ್ಲ ಇದೇ ರೀತಿಯಾದ ಒಂದು ಹುನ್ನಾರವನ್ನ ಮಾಡ್ತಾ ಬಂದಿದ್ದಾರೆ. ಇದ್ರ ಬಗ್ಗೆ ನ್ಯಾಯಮೂರ್ತಿಗಳಾದ ನಾಗರತ್ನ ಅನ್ನೋ ಒಬ್ಬ ನ್ಯಾಯಮೂರ್ತಿಗಳು ಇದ್ರ ಬಗ್ಗೆ ಬಹಳ ಖಂಡಿಸಿ ಕಳೆದ ವಾರ ಒಂದು ಪೇಪರಲ್ಲಿ ಒಂದು ಆರ್ಟಿಕಲ್ ಕೂಡ ಓದಿದೆ ನಾನು. ಈ ರೀತಿ ಮಾಡ್ತಾ ಇರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಕರ್ನಾಟಕ ರಾಜ್ಯಾದ್ಯಂತ ಒಂದು ದೊಡ್ಡ ಹೋರಾಟವನ್ನೇ ಕೈಗೆತ್ಕೊಳ್ತೀವಿ. ಶೋಷಿತ ಸಮುದಾಯಗಳು, ಸಮಸ್ತ ಶೋಷಿತ ಸಮುದಾಯಗಳ ನಾಯಕರಾದ ಶ್ರೀ ಸಿದ್ದರಾಮಯ್ಯನವರು ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇಂಥ ಸಂಕಷ್ಟದ ಸಮಯದಲ್ಲಿ ಅವ್ರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ನಾವೆಲ್ಲ ರಾಜ್ಯಾದ್ಯಂತ ಜಾಗೃತರಾಗಿ ಈ ಒಂದು ದೊಡ್ಡ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಇನ್ನು ಮುಂದಿನ ದಿನಗಳಲ್ಲಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.